ಭಗವದ್ಗೀತೆ ಅಧ್ಯಾಯ 1, ಅರ್ಜುನ ವಿಷಾದ ಯೋಗ, ಶ್ಲೋಕ 8. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಈ ಶ್ಲೋಕದ ಅರ್ಥವೇನೆಂದರೆ, ದುರ್ಯೋಧನನು Kurukshetra ಯುದ್ಧಭೂಮಿಯಲ್ಲಿ ನಿಂತು ಎದುರಾಳಿ ಪಾಂಡವರ ಸೇನೆಯ ಒಗ್ಗಟ್ಟು ಮತ್ತು ಬಲವನ್ನು ನೋಡಿ ವಿಚಲಿತನಾಗಿದ್ದಾನೆ. ತನ್ನ ಸೇನೆಯ ಬಲವನ್ನು ಲೆಕ್ಕ ಹಾಕುತ್ತಾ ದ್ರೋಣಾಚಾರ್ಯರಿಗೆ ತನ್ನ ಸೇನೆಯ ವೀರರ ಬಗ್ಗೆ ವಿವರಿಸುತ್ತಾ ಹೇಳುತ್ತಿದ್ದಾನೆ, ನಮ್ಮ ಕಡೆ ಯುದ್ಧದಲ್ಲಿ ಜಯ ಸಾಧಿಸಬಲ್ಲವರು ನಿಮ್ಮಂತಹ ಭೀಷ್ಮರು, ಕರ್ಣನು, ಕೃಪಾಚಾರ್ಯರು, ಅಶ್ವತ್ಥಾಮನು, ವಿಕರ್ಣನು ಹಾಗೂ ಸೋಮದತ್ತನ ಪುತ್ರನಾದ ಭೂರಿಶ್ರವನು ಕೂಡ ಇದ್ದಾನೆ ಎಂದು ತನ್ನ ಸೇನೆಯ ಬಲವನ್ನು ಎದುರಾಳಿಯ ಸೈನ್ಯದ ಬಲದೊಂದಿಗೆ ತುಲನೆ ಮಾಡುತ್ತಿದ್ದಾನೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ನೇರವಾಗಿ ಮಾತನಾಡುವುದಿಲ್ಲ. ಆದರೆ ಯುದ್ಧ ಭೂಮಿಯಲ್ಲಿರುವ ವೀರರ ಮನಸ್ಥಿತಿ ಹಾಗೂ ವರ್ತನೆಯನ್ನು ವಿವರಿಸುವ ಮೂಲಕ ಮಹತ್ವದ ಸಂದೇಶವನ್ನು ನೀಡುತ್ತಿದ್ದಾರೆ. ಶ್ರೀಕೃಷ್ಣನ ಪ್ರಕಾರ ಈ ಶ್ಲೋಕದ ಒಳಅರ್ಥ ಈ ರೀತಿ ಇದೆ. ದುರ್ಯೋಧನನ ಸೇನೆಯ ಬಲ ಪಾಂಡವರ ಸೇನೆಯ ಬಲಕ್ಕಿಂತ ಅಧಿಕವಾಗಿದ್ದರೂ ಸಹ ಅವನು ಆತಂಕಗೊಂಡು ತನ್ನ ಸೇನೆಯ ಬಲವನ್ನು ಲೆಕ್ಕ ಹಾಕುತ್ತಾನೆ. ಇದರ ಅರ್ಥ, ನಿಜವಾಗಿಯೂ ಧರ್ಮನಿಷ್ಠನಾದವನು ಯಾವಾಗಲೂ ಧೈರ್ಯವಂತನಾಗಿರುತ್ತಾನೆ. ಅವನು ತನ್ನ ಬಲದ ಬಗ್ಗೆ ಚಿಂತಿಸುವುದಿಲ್ಲ. ಕಾರಣ, ಅವನು ಸೋಲು ಗೆಲುವು ಎಲ್ಲವನ್ನೂ ಸ್ವೀಕರಿಸಲು ಸಿದ್ಧನಾಗಿರುತ್ತಾನೆ. ಇಲ್ಲಿ ದುರ್ಯೋಧನನು ಅಧರ್ಮಿಯಾಗಿದ್ದಾನೆ. ಅವನ ಸೇನೆಯಲ್ಲಿನ ಭೀಷ್ಮ, ಕರ್ಣ, ದ್ರೋಣಾಚಾರ್ಯ, ಕೃಪಾಚಾರ್ಯ ಮೊದಲಾದ ಮಹಾರಥಿಗಳು ಧರ್ಮನಿಷ್ಠರಾದರೂ ಅಧರ್ಮದ ಪಕ್ಷದಲ್ಲಿರುವ ಕಾರಣ ದುರ್ಯೋಧನನಿಗೆ ಅವರು ಪಕ್ಷ ಬದಲಿಸುವರೇನೋ ಎಂಬ ಭಯವೂ ಇದೆ ಹಾಗೂ ತನ್ನ ಸೇನೆಯ ಬಲದ ಬಗ್ಗೆ ಅಹಂಕಾರವೂ ಸಹ ಇದೆ. ಆದರೆ ಅವನು ಪಾಂಡವರ ಕಡೆ ಸಾಕ್ಷಾತ್ ಪರಮಾತ್ಮನಾದ ಶ್ರೀಕೃಷ್ಣನೇ ಇದ್ದಾನೆ ಎಂಬುದನ್ನು ಮರೆತಿದ್ದಾನೆ. ಈ ಶ್ಲೋಕದಿಂದ ನಮಗೆ ದೊರಕುವ ಶ್ರೀಕೃಷ್ಣನ ಉಪದೇಶವೇನೆಂದರೆ, ಬಾಹ್ಯ ಬಲಕ್ಕಿಂತ ಆಂತರಿಕ ಧರ್ಮ ಮತ್ತು ಸತ್ಯ ಮುಖ್ಯ. ಅಹಂಕಾರದಿಂದ ಬಂದ ಶಕ್ತಿ ಶಾಶ್ವತವಲ್ಲ. ದೇವರ ಅನುಗ್ರಹವಿದ್ದರೆ ಅಲ್ಪ ಬಲವೂ ಸಹ ಮಹತ್ತರವಾಗುತ್ತದೆ ಎಂಬುದೇ ಇದರ ಒಳಅರ್ಥ. ಹೀಗೆ ದುರ್ಯೋಧನನು 14ನೇ ಶ್ಲೋಕದವರೆಗೂ ತನ್ನ ಹಾಗೂ ಪಾಂಡವರ ಸೇನೆಯ ತುಲನೆಯನ್ನು ಮಾಡುತ್ತಾ ಆತಂಕ ಹಾಗೂ ಗರ್ವದಿಂದ ದ್ರೋಣಾಚಾರ್ಯರ ಬಳಿ ಸಮಾಲೋಚನೆಯಲ್ಲಿ ತೊಡಗಿರುತ್ತಾನೆ. ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ 15ನೇ ಶ್ಲೋಕ ಹಾಗೂ ಅದರ ಅರ್ಥವನ್ನು ತಿಳಿಯೋಣ. ನಮಸ್ಕಾರ.